ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನೀನು ಗೊತ್ತಾಗ.
ಹ್ಞೂ, ಚೆನ್ನಾಗಿದೆ. ಮದುವೆ ಮನೇಲಿ ಏನು ಚೆನ್ನಾಗಿದೆ.
Hi all, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಿದೆ ನೋಡಿ. ನಿಮಗೇನಾದ್ರು ನನ್ನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದರೆ, ಬೆಳ ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಏನಂತಂದರೆ ಇವಾಗ ನವರಾತ್ರಿ ಹಬ್ಬ ಸ್ಟಾರ್ಟ್ ಆಗಿತ್ತಲ್ವ, ಅದಕ್ಕೋಸ್ಕರ ಬೆಳಿಗ್ಗೆನೇ ಎದ್ದು ನನ್ನ ಹಸ್ಬೆಂಡು ನನಗೊಂದು ತುಂಬ ಅರ್ಜೆಂಟು, ಅವರೂ ಬೇಗ ಡ್ಯೂಟಿಗೆ ಹೋಗಬೇಕು ಅಂತ ನಾನು ಎಲ್ಲ ವೀಡಿಯೋ ಎಲ್ಲ ಮುಗಿಸ್ಕೊಂಡು ನನಗೂ ಕೆಲಸ ಇರುತ್ತಲ್ವ, ಅದಕ್ಕೋಸ್ಕರ ಇವತ್ತು ನಾನು ಡಿಫ್ರೆಂಟಾಗಿ ಮೆಂತ್ಯ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ ಟೈಮ್ ಫೇವ್ರೇಟ್ ಅಂತಂದರೆ ಚಿತ್ರಾನ್ನ ಅಲ್ವ. ಒಂದೇ ಥರ ಚಿತ್ರಾನ್ನ ತಿಂದು ನಮಗೂ ತುಂಬ ಬೇಜಾರಾಗಿರುತ್ತೆ. ಅದಕ್ಕೆ ಇವತ್ತು ಮೆಂತ್ಯ ಚಿತ್ರಾನ್ನ ಮಾಡೋಣ, ಮೆಂತ್ಯ ಸೊಪ್ಪಿಂದ ಯೂಸ್ ಮಾಡ್ಕೊಂಡು ಅಂತ. ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಯಾವ ಥರ ತೋರಿಸ್ತೀನಿ ಅದೇ ಥರ ನೀವು ಈ ಚಿತ್ರಾನ್ನ ಮಾಡಿ ನೋಡಿ, ನೀವು ತುಂಬ ಇಷ್ಟಪಟ್ಟು ತಿಂತೀರಾ. ನನಗಂತೂ ಈ ಚಿತ್ರಾನ್ನ ಅಂದರೆ ತುಂಬ ಇಷ್ಟ, ನನಗಿಂತ ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದೀನಿ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ, ಮತ್ತು ಎಲ್ಲ ಒಂದೇ ಕಡೆ ಸಿಗುತ್ತೆ, ಹಾಕ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಅಂತ. ಮೊದಲಿಗೆ ಶುಂಠಿ ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಸಿಪ್ಪೆಲ್ಲ ತೆಗೆದು ಜಜ್ಜಿ ಇಟ್ಕೊಂಡಿರೋದು, ಸ್ವಲ್ಪ ಕರಿಬೇವು, ಒಂದು ಟೇಬಲ್ ಸ್ಪೂನು ಸಾಸಿವೆ, ಒಂದು ಎರಡು ಟೇಬಲ್ ಸ್ಪೂನ್ ಉಪ್ಪು, ಮತ್ತು ಒಂದು ಬೌಲಷ್ಟು ಫ್ರೆಶ್ ಮೆಂತ್ಯ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣನ್ನ ಹಿಂಡಿ ಈ ಥರ ರಸ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಒಲೆ ಮೇಲೆ ಕಡಾಯಿ ಇಟ್ಕೊಳ್ಳಿ, ಅದಕ್ಕೆ ಏಳರಿಂದ ಎಂಟು ಟೇಬಲ್ ಸ್ಪೂನು ಎಣ್ಣೆ, ಅದಾದಮೇಲೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ ಹಾಕಿ ನೀಟಾಗಿ ಹುರ್ಕೋಬೇಕು. ಅಂದರೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಹುರ್ಕೊಳ್ಳಿ. ಆವಾಗ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಕಪ್ಪಗಾಗ್ಬಿಟ್ರೆಲ್ಲ ಚೆನ್ನಾಗಾಗೋದಿಲ್ವಲ್ಲ, ಆ ಥರ ಈ ಥರ ಅದಕ್ಕಿದ್ರೆ ಸಾಕು. ಇದನ್ನು ಒಂದು ಬೌಲಿಗೆ ಎತ್ತಿ ಇಟ್ಕೊಳ್ಳಿ. ನಂತರ ಅದೇ ಕಡಾಯಿಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಅದಾದಮೇಲೆ ಮೂರು ಮೆಣಸಿನ್ಕಾಯಿನ ಈ ಥರ ಜಜ್ಜಿ ಸೇರಿಸ್ಕೋಬೇಕು. ಇದರಿಂದ ಚಿತ್ರಾನ್ನದ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಕಟ್ ಮಾಡಿ ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಾದಮೇಲೆ ಒಂದು ಹತ್ತು ಎಸಳು ಕರಿಬೇವು, ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಸೇರಿಸ್ಕೊಳ್ಳಿ. ಒಂದು ಇಂಚು ಶುಂಠಿನ ಈ ಥರ ಸಣ್ಣದಾಗಿ ಜಜ್ಕೊಂಡು ಮತ್ತು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿನ ಈ ಥರ ಜಜ್ಕೊಂಡು ಸೇರಿಸ್ಕೊಳ್ಳಿ. ನಿಮಗೆ ಫ್ಲೇವರ್ ಕಮ್ಮಿ ಇರಬೇಕು ಅಂತಂದರೆ ನುಣ್ಣಗೆ ಜಜ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಪೇಸ್ಟ್ ಬೇಕಾದರೂ ಹಾಕೋಬೋದು.
ಅದಾದಮೇಲೆ ಒಂದು ಮೂರು ನಿಮಿಷ ಈ ಥರ ಬಾಡಿಸಿ ಉಪ್ಪನ್ನ ಹಾಕ್ಕೊಳ್ಳಿ. ಆವಾಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಉಪ್ಪು ಹಿಡಿದ್ರೆ ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಳ್ಳೆ ಫ್ಲೇವರ್ ಬರ್ತಿರುತ್ತೆ. ಅದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮೆಂತ್ಯ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ನಿಮಗೆ ಒಂದು ಸ್ವಲ್ಪನೂ ಕಹಿ ಇರೋದಿಲ್ಲ. ನೀವು ಮೆಂತ್ಯ ಸೊಪ್ಪಿನ ಚಿತ್ರಾನ್ನ ಅಂತಂದರೆ ಕಹಿ ಇರುತ್ತೆ ಅಂತ ಅನ್ಕೋತೀರೇನೋ, ಬಟ್ ಒಂದು ಸ್ವಲ್ಪನೂ ಕಹಿ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ನಾರ್ಮಲ್ ಚಿತ್ರಾನ್ನಕ್ಕಿಂತ ಈ ಚಿತ್ರಾನ್ನನೇ ತುಂಬ ಇಷ್ಟಪಟ್ಟು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಒಂದು ಏಳರಿಂದ ಎಂಟು ನಿಮಿಷ ನೀಟಾಗಿ ಬಾಡಿಸ್ಕೊಳ್ಳಿ. ಈ ಥರ ಅಷ್ಟು ಸೊಪ್ಪಿದ್ದಿದ್ದು ಇಷ್ಟು ಕಮ್ಮಿ ಆಗಿಬಿಟ್ಟಿರುತ್ತೆ. ಅದಾದಮೇಲೆ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಒಂದು ಮೂರು ನಿಮಿಷ ಬಾಡಿಸ್ಕೊಳ್ಳಿ. ಯಾವುದೇ ಹಸಿ ಸ್ಮೆಲ್ ಇದ್ರೂ ನನಗೆ ಇಷ್ಟ ಆಗೋದಿಲ್ಲ ಚಿತ್ರಾನ್ನ. ಕೆಲವೊಬ್ಬರಿಗೆ ಆ ಥರ ಫ್ಲೇವರ್ ಬಂದರೆ ಇಷ್ಟ ಆಗುತ್ತೆ, ಆ ಥರದವರು ಕಮ್ಮಿ ಬಾಡಿಸ್ಕೊಳ್ಳಿ. ನನಗೆ ಯಾವುದು ಫ್ಲೇವರ್ ಇರಬಾರ್ದು, ಒಂಥರ ಎಲೆ ತಿಂತಿದ್ರೆ ಈ ಅಷ್ಟು ಯಾವುದು ಜಾಸ್ತಿ ಅಂತ ಅನಿಸ್ಬಾರ್ದು. ಅದಕ್ಕೋಸ್ಕರ ನಾನು ಈ ಥರ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊತಿದ್ದೀನಿ. ಕೊನೆಯದಾಗಿ ಅರಿಶಿಣನ ಆ್ಯಡ್ ಮಾಡಿ. ಅದಾದಮೇಲೆ ತುಂಬ ಹೊತ್ತು ಬಾಡಿಸ್ಬೇಡಿ, ಒಂದು ಎರಡು ನಿಮಿಷ ಬಾಡಿಸ್ಬಿಟ್ಟು ಸ್ಟವ್ನ ಆಫ್ ಮಾಡಿ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ಳಿ. ನೀವು ನಿಂಬೆಹಣ್ಣಿನ ರಸ ಹಾಕಿದ ಮೇಲೆ ಯಾವುದೇ ಥರ ಬೇಯಿಸಬಾರ್ದು, ಅದಕ್ಕೋಸ್ಕರ ಸ್ಟವ್ ಎಲ್ಲ ಆಫ್ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ ಅಂತ ಹೇಳಿದ್ದು. ಅದಾದಮೇಲೆ ರೈಸ್ನ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊಳ್ಳಿ. ಏನಪ್ಪ ಅಂತಂದರೆ ಒಂದು ಗ್ಲಾಸ್ ಅಕ್ಕಿ ಎರಡು ಗ್ಲಾಸ್ ನೀರು ಹಾಕಿ ಮಾಡ್ಕೊಂಡಿರಬೇಕು, ಅಥವಾ ಅದಕ್ಕಿಂತ ಸ್ವಲ್ಪ ಕಮ್ಮಿ ಹಾಕಿ ನೀವು ರೈಸ್ನ ಮಾಡಿ ಎತ್ತಿಟ್ಕೋಬೇಕು. ಆ ರೈಸ್ನ ಬಿಸಿ ಬಿಸಿ ಇದ್ದಾಗಲೇ ಈ ಥರ ಮಿಕ್ಸ್ ಮಾಡಿದ್ರೂ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡಿಬಿಟ್ರೆ ಮುದ್ದೆ ಮುದ್ದೆ ಆಗುತ್ತೆ ಅಂತ ಅನ್ಕೋತಾರೆ, ಬಟ್ ಪರ್ಫೆಕ್ಟಾಗಿ ರೈಸ್ ಮಾಡ್ಕೊಂಡಿದ್ರೆ ಏನು ಮುದ್ದೆ ಮುದ್ದೆ ಆಗೋದಿಲ್ಲ. ನೀವು ನೋಡ್ತಿದ್ರಲ್ವ ನಾನು ಬಿಸಿ ಇದ್ದಾಗಲೇ ಯಾವ ಥರ ಮಿಕ್ಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಕಡಲೆ ಬೀಜನ ಲಾಸ್ಟಿಗೆ ಹಾಕ್ಕೊಳ್ಳಿ, ಆವಾಗ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ನೋಡ್ತಿರಲ್ಲ ಎಷ್ಟು ಕಲರ್ಫುಲ್ಲಾಗಿ ಉದುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಈ ಥರ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಬಂದಿತ್ತು ಅಂತ ಅಂದ್ಬಿಟ್ಟು. ನಾನು ಒಂದು ಬೌಲಿಗೆ ಹಾಕಿ ಸರ್ವ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಗಾರ್ನಿಷ್ ಮಾಡಿದರೆ ನೋಡೋಕ್ಕೂ ನಿಮಗೆ ತುಂಬಾ ಚೆನ್ನಾಗಿರುತ್ತಲ್ವ, ಆವಾಗ ತಿನ್ನೋಕ್ಕೂ ಒಂಥರ ತುಂಬ ಖುಷಿ ಇರುತ್ತೆ ಅಂತ ಅಂದ್ಬಿಟ್ಟು. ನಿಮಗೆ ಟೈಮ್ ಇದ್ದರೆ ಇದ್ರ ಜೊತೆಗೆ ಬಜ್ಜಿ, ಬೋಂಡ, ವಡೆ ಏನತ್ರಲ್ಲಾದರೂ ಹಾಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಟೈಮ್ ಇರಲಿಲ್ವ, ಸೌತೆಕಾಯಿ ಮಾಡಿಕೊಂಡೆ ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟು.
ನಾನು ವಿಡಿಯೋ ಮಾಡ್ತಿದ್ದಾಗಲೇ ಬರ್ಬೇಕಾ?
ನೀವು ಕೆಲಸ ಮಾಡ್ಬೇಕಾದ್ರೆ ಇದೆಯಾ ಕೆಲಸ?
ಹೆಂಗೈತೆ? ಹಿಂದಕ್ ಬಾ, ಕಾಣಿಸ್ತಾ ಇಲ್ಲ ಅವರಿಗೆ.
ಏನೋ ಗಂಡಸರು ಎಷ್ಟೊಂದು ಕೆಲಸ ಮಾಡ್ತಾರೆ ಅಂತ ಏನಾರು ಹಾಕಿದ್ಯಾ? ಗಂಡಸರು ವ್ಯೂವರ್ಸ್ ಅಟ್ರಾಕ್ಟ್ ಮಾಡೋಕೆ.
ನಮ್ಮ ಮನೆಯವ್ರು ನೋಡಿ ನಾನು ವೀಡಿಯೋ ಮಾಡಬೇಕಾದ್ರೇ ಬರಬೇಕಾ ಈ ಥರ ಸ್ನಾನ ಮಾಡ್ಕೊಂಡು ಡೈರೆಕ್ಟಾಗಿ ಅಂದರೆ ಹೆಂಗೆ ಕೌಂಟ್ರ್ ಕೊಟ್ಟರು ಅಂತ ಅಂದ್ಬಿಟ್ಟು. ನಮ್ಮ ಮನೆಯವರು ಜಾಸ್ತಿ ಮಾತಾಡೋದಿಲ್ಲ, ಈ ಥರ ಕೌಂಟರ್ ಕೊಡು ಅಂತ ಅಂದರೆ ಮಾತ್ರ ಅದರಲ್ಲಿ ಫಸ್ಟ್ ಇರ್ತಾರೆ. ನಾನು ಟೇಸ್ಟ್ ಮಾಡಿ ನೋಡ್ತಿದ್ದೀನಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೂ ಹಾಕ್ಕೊಡ್ತೀನಿ, ಅವ್ರು ಏನಂತ ಹೇಳ್ತಾರೆ ಅಂತ ನೋಡೋಣ ಬನ್ನಿ.
ನೀನು ಗೊತ್ತಾಗ ಚೆನ್ನಾಗಿದೆ. ಮದುವೆ ಮನೇಲಿ ಏನು ಚೆನ್ನಾಗಿದೆ.
ನಿಜವಾಗ್ಲು?
ಹ್ಞೂ,
ಏಯ್.
ಚೆನ್ನಾಗಿದೆ.
ನನ್ನ ಹಸ್ಬೆಂಡೂ ಟಿಫನ್ ಎಲ್ಲ ಮಾಡಿಕೊಂಡು ಆಫೀಸ್ಗೆ ಹೋದರು. ಸಂಜೆ ಇವಾಗ ನವರಾತ್ರಿ ಉತ್ಸವ ನಡೀತಿದೆಯಲ್ಲ, ನವರಾತ್ರಿ ಇರೋದ್ರಿಂದ ದೇವಸ್ಥಾನದಲ್ಲಿ ಶಕ್ತಿ ದೇವತೆಗಳಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಅದಕ್ಕೆ ಈವ್ನಿಂಗು ಹಾಗೆ ಟೆಂಪಲ್ಸ್ಗೆ ಡೈಲಿನೂ ಹೋಗ್ತೀವಲ್ಲ, ಅದೇ ಥರ ಇವತ್ತು ಎರಡನೇ ದಿನ ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬಂದ್ವಿ ದರ್ಶನ ಮಾಡ್ಕೊಳ್ಳೋಣ ಅಂತ. ನಮ್ಮ ಮನೆ ಹತ್ರದಲ್ಲೇ ಎಷ್ಟೊಂದು ಟೆಂಪಲ್ ಇದೆ. ಅದರಲ್ಲಿ ಇದು ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಬಂದ್ವಿ ಮೊದಲು. ಅಲ್ಲಿ ಸ್ವಲ್ಪ ಪೂಜೆ ಎಲ್ಲ ಇತ್ತು, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತಿತ್ತು. ಹಾಗೆ ದೇವರ ಅಲಂಕಾರ ಎಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ನಿಮಿಷಾಂಬ ದೇವಾಲಯಕ್ಕೆ ಬಂದ್ವಿ. ಇಲ್ಲಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತಂದರೆ ಎಲ್ಲ ತರಕಾರಿ ಹೂಗಳಿಂದ ತುಂಬ ಚೆನ್ನಾಗಿ ಲೈಟಿಂಗ್ಸ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ಮೆಣಸಿನ್ಕಾಯಿ, ಬದನೆಕಾಯಿ, ಆಮೇಲೆ ಸೋರೆಕಾಯಿ ಎಲ್ಲ ಥರ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ಸೋರೆಕಾಯಿ ನೋಡ್ತಿದ್ದೀರಲ್ಲ, ಮೇಲ್ಗಡೆ ಎಲ್ಲ ಎಷ್ಟು ಚೆನ್ನಾಗಿ ಹೂವಿಂದ, ಇದು ಒಂಬತ್ತು ದಿನ ಇದೇ ಥರ ಇರುತ್ತೆ. ನೀವೇನಾದರೂ ಬೆಂಗಳೂರಲ್ಲಿ ಇರೋರಾದರೆ ಈ ದೇವಸ್ಥಾನಕ್ಕೆ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಆರ್ ಆರ್ ನಗರದಿಂದ ಒಳಗಡೆ ಇದೆ, ಅಂದರೆ ಆಲ್ಮೋಸ್ಟ್ ಒಂದು ಟೂ ಆ್ಯಂಡ್ ಹಾಫ್ ಕಿಲೋಮೀಟರ್ ಆಗುತ್ತೆ. ಬಸ್ ಫೆಸಿಲಿಟಿ ಅಂತೂ ತುಂಬಾ ಇದೆ. ನೀವು ಓನ್ ವೆಹಿಕಲಲ್ಲಿ ಬರ್ತೀರಾ ಅಂತಂದರೂ ಬರ್ಬೋದು, ಬಸ್ಸಲ್ಲಾದರೂ ಬರ್ತೀರಾ ಅಂತ ಅಂದರೂ ಬರ್ಬೋದು. ಮತ್ತು ತುಂಬ ಪವರ್ಫುಲ್ ದೇವರು. ಬೆಂಗಳೂರಲ್ಲಿ ಬಂಡೆ ಮಹಾಕಾಳಿ ದೇವಸ್ಥಾನ ಯಾವ ಥರ ಫೇಮಸ್ ಇದೆ ಅದೇ ಥರ ನಿಮಿಷಾಂಬ ದೇವಾಲಯ ಅಂತ ಅಂದ್ಬಿಟ್ಟಿದ್ದು ನಿಮಿಷಾಂಬ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ಅಷ್ಟೇ, ಇಲ್ಲಂತೂ ಮಂಗಳವಾರ ಶುಕ್ರವಾರ ಅಂತೂ ಜನ ಅಂತೂ ತುಂಬ ಇರ್ತಾರೆ. ನಾವು ಇವಾಗ ಹೋಗಿರೋದ್ರಿಂದನೂ ಇವಾಗ ನವರಾತ್ರಿ ಇರೋದ್ರಿಂದ ಮತ್ತು ಎಲ್ಲ ಸಣ್ಣ ಸಣ್ಣ ದೇವಸ್ಥಾನಗಳನ್ನು ಇಲ್ಲಿದೆ. ಮತ್ತು ಎಲ್ಲ ದೇವ್ರುಗಳನ್ನು ಒಂದೇ ಕಡೆ ನೋಡ್ಬೋದು. ಮತ್ತು ತುಂಬ ಹಿಂದಿನ ದೇವಸ್ಥಾನ ಆಗಿರೋದ್ರಿಂದ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ. ಇವಾಗ ಅಲಂಕಾರ ಮಾಡಿರೋದ್ರಿಂದ ಅದು ಅಷ್ಟು ಗೊತ್ತಾಗೋದಿಲ್ಲ. ನೀವು ನಾರ್ಮಲ್ ಡೇಸಲ್ಲಿ ಯಾವಾಗಾದ್ರೂ ವಿಸಿಟ್ ಮಾಡಿದರೆ ಅವಾಗ್ಲೂ ಯಾವಾಗ ನೋಡೋದ್ಕಿಂತ ಇವಾಗ ಅಲಂಕಾರ ಮಾಡಿರೋದ್ರಿಂದ ಇನ್ನೂ ಇದ್ರ ಕಳೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದ್ರೂ ಈ ಟೆಂಪಲ್ ವಿಸಿಟ್ ಮಾಡಿಲ್ಲ ಅಂತಂದರೆ ನವರಾತ್ರಿ ಮುಗಿಯೋಷ್ಟರಲ್ಲಿ ವಿಸಿಟ್ ಮಾಡಿ ನೋಡಿ, ನಿಮಗೇ ಎಷ್ಟು ಮನಸ್ಸಿಗೆ ತುಂಬಾ ಖುಷಿಯಾಗುತ್ತೆ, ಒಂಥರ ನೆಮ್ಮದಿನೂ ಸಿಗುತ್ತಲ್ವ. ಅದಕ್ಕೋಸ್ಕರ ನನ್ನ ವೀಡಿಯೋ ನೋಡಿ ಇನ್ನು ಯಾರಾದ್ರೂ ವಿಸಿಟ್ ಮಾಡಬೇಕು ಅಂತಂದರೆ ತಪ್ಪದೆ ವಿಸಿಟ್ ಮಾಡಿ ನೋಡಿ. ಇದು ಇನ್ನೊಂದ್ಸಲ ಹೇಳ್ತಿದ್ದೀನಿ ಅಡ್ರೆಸ್ಸು, ಇದು ಬೆಂಗಳೂರಲ್ಲಿರೋ ದೇವಸ್ಥಾನ. ಅದರಲ್ಲೂ ಆರ್ ಆರ್ ನಗರ ರಾಜರಾಜೇಶ್ವರಿ ನಗರಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಿದೆ. ಇಲ್ಲಿ bus facility, cab, own vehicle ಯಾವ ಥರನಾದರೂ ನೀವು ಇಲ್ಲಿಗೆ ಬರ್ಬೋದು. ನಾನು ಇದನ್ನು ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಯಾವಾಗಲಾದ್ರೂ ಲಾಸ್ಟ್ ದಿನ ಅಥವಾ ನಂಗೆ ಯಾವಾಗಲಾದ್ರು ಫ್ರೀ ಇದ್ದಾಗ ಒಂದಿನ ಮಾಡ್ಕೊಳ್ಳೋಣ ಅಂತಿದ್ದೆ. ಬಟ್ ಎಲ್ಲರೂ ಯಾವ ದೇವಸ್ಥಾನ ಇದು ಎಲ್ಲಿರೋದು ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡಿ ಪರ್ಸ್ನಲಾಗೆಲ್ಲ ಕೇಳ್ತಿದ್ರು, ವಾಟ್ಸಪ್ಪಲ್ಲಾಗಲಿ ಇಲ್ಲ ಎಲ್ರಿಗೂ ಹೇಳೋದ್ಕಿಂತ ಈ ಥರ ಒಂದು ವೀಡಿಯೋ ಹಾಕ್ಬಿಟ್ರೆ ಯೂಸ್ಫುಲ್ ಆಗುತ್ತೆ. ನಾನು ಫೇಸ್ಬುಕ್ಕಲ್ಲಿ ಒಬ್ರಿಗೆ ಮೆಸೇಜ್ ಮಾಡೋದು, ಇನ್ಸ್ಟಾದಲ್ಲಿ ಒಬ್ರಿಗೆ ಮಾಡೋದು, ವಾಟ್ಸಪ್ಪಲ್ಲಿ ಒಬ್ರಿಗೆ ಮಾಡೋದು, ಆ ಥರ ಇದ್ದರೆ ಚೆನ್ನಾಗಿರೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು second day red colour dress ಹಾಕ್ಕೊಂಡು ಹೋಗಿದ್ದೆ. ಇದು ಥರ್ಡ್ ಡೇದು ಒಂದು ನಿಮಿಷದ್ದು ಕ್ಲಿಪ್ ತಗೊಂಡಿದ್ದೆ, ಅದನ್ನು ಆ್ಯಡ್ ಮಾಡಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು. ನವರಾತ್ರಿ ಹಬ್ಬ ಅಂತಂದರೆ ಒಂಬತ್ತು ದಿನ ಒಂಬತ್ತು ದೇವಿ ಅವತಾರ ಇರುತ್ತೆ ಅಲ್ವ. ಮೊದಲನೇ ದಿನ ಶೈಲಪುತ್ರಿ, ಆ ದೇವ್ರದ್ದು ವೈಟ್ ಕಲರು, ಅಂದರೆ ಅವತ್ತೆಲ್ಲ ಜಾಸ್ತಿ ವೈಟ್ ಕಲರ್ನೇ ಹಾಕೋತಾರೆ. ಎರಡನೇ ದಿನ ಬಂದುಬಿಟ್ಟು ಬ್ರಹ್ಮಚಾರಿಣಿ, ಅಂದರೆ ರೆಡ್ ಕಲರು. ನಾನು ಮಾಡ್ಕೊಂಡಿರೋ ವೀಡಿಯೋ ಬಂದುಬಿಟ್ಟು ರೆಡ್ ಕಲರು. ಮೂರನೇ ದಿನ ಬಂದುಬಿಟ್ಟು Chandraghanta, blue colour, royal blue. ಈ ದೇವಸ್ಥಾನದಲ್ಲಿ ಆ ದಿನದ್ದು ಆ ಕಲರ್ ಡ್ರೆಸ್ಗಳು, ಆ ಕಲರ್ ಸ್ಯಾರಿಗಳು, ಆ ಹೆಂಗಸ್ರಂತೂ ತುಂಬ ಜನ ಇರ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಹೋಮ ಆಗ್ಬೋದು, ಹವನ ಆಗ್ಬೋದು, ಈ ಥರ ಪೂಜೆ ಎಲ್ಲ ಜೋಳದಿಂದ ಎಲ್ಲ ಯಾವ ಥರ ಅಲಂಕಾರ ಮಾಡಿದ್ದಾರೆ ನೋಡಿ. ನಾನು ಎರಡನೇ ದಿನ ಒಂದು ಸ್ವಲ್ಪ ಕ್ಲಿಯರಾಗಿ ತೊಗೊಂಡಿದ್ದೀನಿ. ಸೋರೆಕಾಯಿ, ಕುಂಬಳಕಾಯಿ, ಸೌತೆಕಾಯಿ, ಸಾಂಬಾರು ಸೌತೆಕಾಯಿ, ಮೆಣಸಿನ್ಕಾಯಿ ಎಲ್ಲದರಿಂದನೂ ಇಷ್ಟು ಚೆನ್ನಾಗಿ. ನನ್ನ ಮಗ ಅಂತೂ ಅವನ್ನೇ ನೋಡ್ತಿದ್ದಾನೆ, ಅವನಿಗಂತೂ ತುಂಬಾ ಇಷ್ಟ ಆಗಿಬಿಟ್ಟಿದೆ. ನೀವು ಏನಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಆದಷ್ಟು ನವರಾತ್ರಿ ಮುಗಿಯೋಷ್ಟರಲ್ಲಿ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ, ನಿಮಗೂ ತುಂಬಾ ಖುಷಿಯಾಗುತ್ತೆ. ಅದಕ್ಕೆ ಇರಲಿ, ಎಲ್ರಿಗೂ ನಾನು ಕೇಳ್ತಿರೋರ್ಗು ಇನ್ಫಾರ್ಮೇಷನ್ ಸಿಗುತ್ತೆ, ಗೊತ್ತಿಲ್ಲದೆ ಇರೋರ್ಗೂ ಈ ಟೆಂಪಲ್ ಬಗ್ಗೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಔಟ್ಸೈಡೆಲ್ಲ ವೀಡಿಯೋ ಮಾಡಿಲ್ಲ, ನೆಕ್ಸ್ಟ್ ಯಾವಾಗಲಾದ್ರೂ ಫ್ರೀ ಆದಾಗ ಡೇ ಟೈಮ್ ಬಂದಾಗ ವೀಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ ಜನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಿದ್ದೀರಾ, ದಯವಿಟ್ಟು ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ love you all, bye bye, take.